ಹೆಸರುಬೇಳೆ ಪಾನಿಪುರಿ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ವೆರಿ ಸಿಂಪಲ್ ಆ್ಯಂಡ್ ಈಸಿ, ಟೇಸ್ಟಿಯಾಗಿ ಒಮ್ಮೆ ಟ್ರೈ ಮಾಡಿ ನೋಡಿ. ತಾಸು ಹೆಸರುಬೇಳೆ ನೆನ್ಸಕ್ಕೆ ಹಾಕಬೇಕು. ಚೆನ್ನಾಗಿ ನೀಟಾಗಿ ಎಲ್ಲ ತೊಳೆದು 4ರಿಂದ 5 ತಾಸು ನೆನ್ಸಕ್ಕೆ ಹಾಕಿದರೆ ಎಲ್ಲ ನೆಂದಿರ್ತೈತೆ ಹೆಸರುಬೇಳೆ. ಹೆಸರುಬೇಳೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿದೆ ಇದು. ಇದರಲ್ಲಿ ಎಲ್ಲ ವಿಟಮಿನ್ಸ್ ಇದೆ. ಮಿಲೆಟ್ಸ್ ರೀತಿಯೂ ಯೂಸ್ ಮಾಡ್ತಾರಲ್ಲ, ಮಿಲೆಟ್ಸ್ ಪೌಡ್ರಲ್ಲಿ ಇದು ಹಾಕಿನೂ ಯೂಸ್ ಮಾಡ್ತಾರೆ. ವಿಟಮಿನ್ಸ್ ಎಲ್ಲ ವಿಟಮಿನ್ಸ್ ಹೇರಳವಾಗಿರೋದ್ರಿಂದ, ನೆನೆಸಿರೋದ್ರಿಂದ ಜಾಸ್ತಿ ಪೋಷಕಾಂಶ ಎಲ್ಲ ಸಿಗುತ್ತೆ. ನಾವು ನಾನ್ ವೆಜ್ ತಿನ್ನಲ್ಲ ಅಂದರೆ ಇದು ವೆಜಿಟೇರಿಯನ್ಗೆ ನಾನ್ ವೆಜ್ ಥರ ಈಕ್ವಲ್ ಆಗಿರುತ್ತೆ. ಹೆಸರುಬೇಳೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ರೇಟು ಸ್ವಲ್ಪ ಶಾಲೋ ಫ್ರೈ ಮಾಡಬೇಕು, ಡೀಪ್ ಫ್ರೈ ಎಲ್ಲ ಬೇಡ. ಅದು ಹೆಸರುಬೇಳೆ ನೆಂದಿರೋದ್ರಿಂದ ಶಾಲೋ ಫ್ರೈನೇ ಸಾಕಾಗುತ್ತೆ. ಎಲ್ಲ ಹೆಸರುಬೇಳೆನೂ ಚೆನ್ನಾಗಿ ತೆಗೆದು ನೀಟಾಗಿ ನೀರೆಲ್ಲ ಬಸಿದು ಬಟ್ಟೆ ತಗೊಂಡು ಒರೆಸಿ ಹೆಸರುಬೇಳೆ ಹಾಕಿ ಎಲ್ಲ ಹೆಸರುಬೇಳೆನೂ ಇದೇ ಆ ರೀತಿ ಹಾಕ್ಕೊಂಡು ಸ್ವಲ್ಪ ಶಾಲೋ ಫ್ರೈ ಮಾಡಿದರೆ ಸಾಕು, ಡೀಪ್ ಫ್ರೈ ಎಲ್ಲ ಬೇಕಾಗಿಲ್ಲ. ಎಲ್ಲ ಹೆಸರುಬೇಳೆನೂ ಶಾಲೋ ಫ್ರೈ ಮಾಡಿ ಸ್ವಲ್ಪ ಎಣ್ಣೆ ಬೇಕಂದರೆ ಹಾಕೋಬೋದು. ಆ ಎಣ್ಣೆ ಏಕಂದರೆ ಸ್ವಲ್ಪ ಉಪ್ಪು ಖಾರ ಹಿಡಿಯೋ ಇಲ್ಲಾಂದರೆ ಎಣ್ಣೆ ಏನು ಅವಶ್ಯಕತೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿ, ಸ್ವಲ್ಪ ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಸ್ವಲ್ಪ ಚಾಟ್ ಮಸಾಲ ಹಾಕೋಣ. ಈ ಚಾಟ್ ಮಸಾಲ ಸ್ವಲ್ಪ ಹಾಕ್ಕೊತೀನಿ, ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಬೇಡ. ಇದೆಲ್ಲ ಹಾಕಿ ಸ್ವಲ್ಪ ಶಾಲೋ ಫ್ರೈ ಮಾಡ್ಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಯಾವಾಗೂ ತಿಂದಿದ್ದೇ ತಿಂದು ಬೋರ್ ಅನಿಸಿದರೆ ಇದು ಒಂದು ಡಿಫ್ರೆಂಟಾಗಿ ಮಾಡ್ತೀನಿ. ಸ್ವಲ್ಪ ಚಾಟ್ ಮಸಾಲ ಸಾಕು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕಂದ್ರೆ ಹಾಕ್ಕೊಳ್ಳಿ, ಎಣ್ಣೆ ಏನು ಅವಶ್ಯಕತೆ ಇಲ್ಲ. ಸ್ವಲ್ಪ ಈ ಮಸಾಲ ಎಲ್ಲ ಹಿಡಿಬೇಕಲ್ಲ, ಆ ಮಸಾಲ ಹಿಡಿಯೋ ಸಲುವಾಗಿ ಎಣ್ಣೆ ಹಾಕ್ಕೋಬೇಕು ಅಷ್ಟು. ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇದೇ ಹೆಸರು ಕಾಳೆ ಹಾಕೋಣ, ತುಂಬ ಚೆನ್ನಾಗಿ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಬೆಲ್ಲ, ಹುಣಸೆಹಣ್ಣು, ಬ್ಲ್ಯಾಕ್ ಸಾಲ್ಟ್ ಹಾಕಿ ರುಬ್ಕೋಬೇಕಿದೆ. ಹಸಿಮೆಣ್ಸಿನ್ಕಾಯಿ, ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಶುಂಠಿ ಹಾಕಿ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಸ್ವಲ್ಪ ಬೆಳ್ಳುಳ್ಳಿ, 2 ಹೆಸರು ಬೆಳ್ಳುಳ್ಳಿ ಹಾಕಿ ರುಬ್ಬಿಗಳನ್ನ ಎಣ್ಣೆಯಲ್ಲಿ ಕರಿಬೇಕು. ಎಷ್ಟು ಪೂರಿಗಳನ್ನಾದರೂ ನೀವು ಹಿಟ್ಟು ನೆನೆಸಿ ಮನೆಯಲ್ಲೇ ಮಾಡೋದಾದರೆ ಮಾಡ್ಬೋದು, ರೆಡಿಮೇಡ್ ಪೂರಿ ತೊಗೊಂಡಾದರೂ ಮಾಡ್ಬೋದು, ಏನು ತೊಂದರೆ ಇಲ್ಲ. ರೆಡಿಮೇಡ್ ಪೂರಿ ಆದರೂ ಮಾಡಿ, ಇಲ್ಲ ಹಿಟ್ಟು ಕಲಸಿ ಮನೆಯಲ್ಲಿ ಮಾಡೋದಾದರೂ ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ಟೇಸ್ಟಿ ಅನ್ನಿಸ್ತೈತೆ ಆ ರೀತಿ ಮನೆಯಲ್ಲೇ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಪೂರಿಗಳನ್ನು ಈ ರೀತಿ ಹೋಳು ಮಾಡಿ ಇಟ್ಕೊಳ್ಬೇಕು. ಹೋಳು ಮಾಡಿ ನಂತರ ಹೆಸರು ಕಾಳು ಇದೆ ಅಲ್ಲ, ಹೆಲ್ದಿ ಆಗಿರುವ ಹೆಸರು ಕಾಳು. ಇದರಲ್ಲಿ ಆಲೂಗಡ್ಡೆ ಬಟಾಣಿ ಬಳಸ್ತಾ ಇಲ್ಲ ನಾನು, ಹಾಗಾಗಿ ಆರೋಗ್ಯ ಸಲುವಾಗಿ ಹೆಸರು ಕಾಳು ಕೂಡ ಹಾಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಆಯಿತಾ? ನೆಕ್ಸ್ಟ್ ಸ್ವೀಟ್ ಪಾನಿ, ಎಲ್ಲದಕ್ಕೂ ಇದೇ ರೀತಿ ಹಾಕಿ ಸ್ವೀಟ್ ಪಾನಿ, ಹೆಸರು ಕಾಳು ಸ್ವೀಟ್ ಪಾನಿ ಹಾಕ್ಕೊಂಡು ನಿಮಗೆ ಎಷ್ಟೆಷ್ಟು ಬೇಕು ಪಾನಿ ಬೇಕು ನೋಡಿಕೊಂಡು ಆಮೇಲೆ ಖಾರದ ಪಾನಿ ಹಾಕ್ಕೊಳ್ರಿ. ಖಾರದ ಪಾನಿ ಹಾಕ್ಕೊಳ್ಳಿ. ಹೌದಾ? ನಂತರ ಈರುಳ್ಳಿ, ಸ್ವಲ್ಪ ಈರುಳ್ಳಿ, ಎಲ್ಲದರಲ್ಲೂ ಸ್ವಲ್ಪ ಸ್ವಲ್ಪ ಈರುಳ್ಳಿ. ಈ ಎಲ್ಲ ಪ್ಲೇಟು ಇದೇ ರೀತಿ ರೆಡಿ ಮಾಡಿಕೊಂಡು ತುಂಬ ಟೇಸ್ಟಿಯಾಗಿ ಬರುತ್ತೆ. ಅಥವಾ ಪಾನಿನಲ್ಲಿ ಈ ಥರದ ಡಿಪ್ ಮಾಡ್ಕೊಂಡಾದರೂ ತಿನ್ಬೋದು. ಜಾಸ್ತಿ ನಮಗೆ ಪಾನಿ ಇದೆಲ್ಲ ಬೇಕಂದರೆ ಡಿಪ್ ಮಾಡ್ಕೊಂಡು ತಿನ್ಬೋದು. ವೆರಿ ಸಿಂಪಲ್ ಆ್ಯಂಡ್ ಎಲ್ಲ ಪೂರಿಗೂ ಇದೇ ರೀತಿ ಹೆಸರು ಕಾಳು ಹಾಕಿ ನಂತರ ಪಾನಿಗಳನ್ನ ಹಾಕ್ಕೋಬೇಕು. ಈರುಳ್ಳಿ ಹಾಕ್ಕೊಳ್ಳಿ, ಎಲ್ಲ ಪಾನಿಗೂ ಈರುಳ್ಳಿ, ಎಲ್ಲ ಪೂರಿಗೂ ಈರುಳ್ಳಿ ಹಾಕ್ಕೊಂಡು ನೆಕ್ಸ್ಟ್ ಸ್ವೀಟ್ ಪಾನಿ ಡಿಪ್ ಮಾಡ್ಕೊನಂದರೆ ಡಿಪ್ ಮಾಡ್ಕೋಬೋದು. ಅಟ್ಲೀಸ್ಟ್ ನಮಗೆ ಸಾಕು ಇಷ್ಟೇ ಅಂತಂದರೆ ಇದೇ ರೀತಿ ಸ್ವೀಟ್ ಪಾನಿ. ನೆಕ್ಸ್ಟ್ ಖಾರದ ಪಾನಿ ಎಷ್ಟು ಬೇಕಂದರೆ ಅಷ್ಟು. ಇದಕ್ಕೆ ಮೇನ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂದರೆ ಬ್ಲ್ಯಾಕ್ ಸಾಲ್ಟು ಮತ್ತು ಇದು ಯೂಸ್ ಮಾಡ್ತಾರೆ, chaat masala and black salt. ಇದು ಒಮ್ಮೆ ಹೆಸರುಬೇಳೆ ಪೂರಿ, ಹೆಸರುಬೇಳೆ ಪಾನಿಪುರಿ ರೆಡಿ. ಒಮ್ಮೆ ಟ್ರೈ ಮಾಡಿ ನೋಡಿ ಮನೆಯಲ್ಲಿ.